ಆದಿಕಾಂಡ ಹತ್ತೊಂಬತ್ತನೇ ವಚನದಲ್ಲಿ ನಡೆದಿರುವಂತಹ ಅನೇಕ ವಿಷಯವನ್ನು ಕುರಿತು ಈ ದಿನ ಧ್ಯಾನ ಮಾಡುವವರಾಗಿರೋಣ. ಸಮಯದಲ್ಲಿ ಚಿಕ್ಕ ಪ್ರಾರ್ಥನೆ ಮಾಡಿಕೊಂಡು ವಾಕ್ಯದ ಸಂದೇಶ ಭಾಗಕ್ಕೋಸ್ಕರ ಹೋಗೋಣ. ನನ್ನ ಜೊತೆ ಸೇರಿ ನೀವು ಪ್ರಾರ್ಥನೆ ಮಾಡಿ ಪ್ರಿಯರೇ. ನಮ್ಮನ್ನು ಶಾಶ್ವತ ಪ್ರೇಮದಿಂದ ಪ್ರೀತಿಸಿದಂಥ ತಂದೆ, ನಿಮಗೆ ಸ್ತೋತ್ರಗಳು, ಕೃತಜ್ಞತೆಗಳು ತಂದೆ. ಈ ದಿನ ನಿಮ್ಮ ಮಾತುಗಳನ್ನು ಹೇಳುವುದಕ್ಕೆ ಈ ಒಳ್ಳೆಯ ಸಮಯವನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರಗಳು ತಂದೆ. ತಂದೆ, ನಮ್ಮ ಮಧ್ಯದಲ್ಲಿ ನಿಮ್ಮೊಬ್ಬರದೇ ನಾಮ ಮಹಿಮೆ ಪಡಿಸಿಕೊಳ್ಳಬೇಕೆಂದು ನಿಮ್ಮ ಆತ್ಮನ ಮೂಲಕ ನೀವು ಮಾಡತಕ್ಕ ಮಾತನಾಡತಕ್ಕಂಥ ಮಾತುಗಳನ್ನು ನನ್ನ ಮೂಲಕ ಮಾತನಾಡಿರಿ ತಂದೆ ಎಂದು ಈ ಪ್ರಾರ್ಥನೆಯನ್ನು ರಕ್ಷಕನಾದ ಕ್ರಿಸ್ತೇಸುವಿನ ಪ್ರಾರ್ಥಿಸಿ ಬೇಡಿ ಹೊಂದಿರಪ್ಪ ತಂದೆ. ಆಮೆನ್. ಎಲ್ಲ ದೇವಜನರಿಗೆ ಯೇಸು ಕ್ರಿಸ್ತ ನಾಮದ ವಂದನೆಗಳು ಪ್ರಿಯರೇ. ಕಳೆದ ದಿನಮಾನಗಳಲ್ಲಿ ನಾವು ನೋಡಿದಂತಹ ಅನೇಕ ವಿಷಯಗಳನ್ನು ನೋಡಿರುವುದು, ದೇವರಿಗೆ ಮೊರೆ ಮುಟ್ಟಿತು. ಆ ಮೊರೆಗೆ ತಕ್ಕನ ಹಾಗೆ ದೇವರು ಏನು ಮಾಡಿದ್ರು? ದೇವರು ಇಳಿದು ಬಂದು ತಾನು ಮಾಡ್ತಾ ಇರುವಂಥ, ತನ್ನ ಮಕ್ಕಳು ಮಾಡ್ತಾ ಇರುವಂಥ ಕೆಲಸ ಕೆಟ್ಟದಾಗಿರುವುದನ್ನು ನೋಡಿ ತನ್ನ ಹೃದಯದಲ್ಲಿ ನೊಂದುಕೊಂಡನು ಅನ್ನುವಂಥ ವಿಷಯವನ್ನು ಕಳೆದ ವಾರದಲ್ಲಿ ನೋಡಿದರೆ, ಇನ್ನು ಮುಂದೆ ನೋಡುವಾಗ ಲೋಟನನ್ನು ದೇವದೂತರು ಬುದ್ಧಿ ಮಾತನ್ನು ಹೇಳುವಂಥ ವಿಷಯವನ್ನು ಕುರಿತು ಈ ದಿನ ಮಾತಾಡಿಕೊಳ್ಳೋಣ. ಹದಿನಾಲ್ಕನೇ ವಚನ, ಅಂದರೆ ಹತ್ತೊಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ, ಆದಿಕಾಂಡ. ಆಗ ಲೋಟನು ಹೊರಕ್ಕೆ ಹೋಗಿ ತನ್ನ ಹೆಣ್ಣು ಮಕ್ಕಳನ್ನು ಗೊತ್ತು ಮಾಡಿಕೊಂಡಿದ್ದ ಅಳಿಯಂದಿರಿಗೆ ಈ ಸಂಗತಿಯನ್ನು ತಿಳಿಸಿ, ನೀವೆದ್ದು ಈ ಸ್ಥಳವನ್ನು ಬಿಟ್ಟು ಹೋಗಿರಿ, ಯೆಹೋವನು ಈ ಊರನ್ನು ನಾಶ ಮಾಡುತ್ತಾನೆ ಎಂದು ಹೇಳಿದನು. ಆದರೆ ಅವನು ಅವರಿಗೆ ಗೇಲಿ ಮಾಡುವವನಾಗಿ ಕಾಣಿಸಿದನು. ಈ ಮಾತು ಪ್ರಿಯರೇ, ಎಷ್ಟು ದುಃಖಕರವಾದಂಥ ವಿಷಯದಿಂದ ದೇವರು ಬರ್ಸಿರ್ಬೋದು ನೋಡಿ. ಅನಾಹುತ ಆಗ್ತಾ ಇದೆ, ಆಪತ್ತು ಬರ್ತಾ ಇದೆ, ನೀವೆದ್ದು ನೀವೆದ್ದು ನಿಮ್ಮನ್ನು ನೀವು ರಕ್ಷಿಸಿಕೊಂಡು ಕಾಪಾಡಿಕೊಳ್ಳಿರಿ ಅಂತ ದೇವರು ಲೋಟನಿಗೆ ಹೇಳಿದ್ದಾರೆ. ಲೋಟನು ಅಳಿಯಂದಿರಿಗೆ ಹೇಳ್ತಾ ಇದ್ದಾನೆ. ಇಲ್ಲೇನಾಗಿದೆ ಅಂದರೆ, ಇವ್ರಿಗೆ ಲೋಟನು ಕಾಮಿಡಿ ಮ್ಯಾನ್ ಥರ ಕಾಣ್ತಾ ಇದ್ದಾನಂತೆ, ಗೇಲಿ ಮಾಡುವವನಾಗಿ ಕಾಣ ಬರ್ತಾವನಂತೆ. ಯಾಕೆ ಪ್ರಿಯರೇ? ಯೇಸು ಪ್ರಭು ಹೊಸ ಒಡಂಬಡಿಕೆಯಲ್ಲಿ ಹೇಳಿದ್ದಾರೆ, ಯಾವ ಪ್ರವಾದಿಗೂ ಸ್ವಂತ ಮನೆಯಲ್ಲಿ, ಸ್ವಂತ ಊರಲ್ಲಿ, ಸ್ವದೇಶದಲ್ಲಿ ಮರ್ಯಾದೆ ಇಲ್ಲವಂತೆ. ಇಷ್ಟು ಸತ್ಯವಾದ ಮಾತು ಮಾತನಾಡೋರೆ ನೋಡಿ ಪ್ರಿಯರೇ. ಹ್ಮ್ ಆಶ್ಚರ್ಯ ಆಗುತ್ತೆ ಯೇಸು ಪ್ರಭುವಿನ ಮಾತು ಎಷ್ಟು ಸತ್ಯ, ಅದ್ಭುತ ಪ್ರಿಯರೇ. ಆತನ ಮಾತುಗಳಲ್ಲಿರುವಂಥ ಸನ್ನಿವೇಶಗಳು ಈ ದಿನ ನಡೆಯುವುದನ್ನು ನೋಡಿದ್ರೆ ಎಂಥ ದೇವರಪ್ಪ ಇವರು, ಇಷ್ಟು ಅದ್ಭುತವಾಗಿ ಮಾತನಾಡಿದ್ರು. ಪ್ರಪಂಚದಲ್ಲಿ ಪ್ರೇರೆ ಯಾರು ಮಾತನಾಡದರಂಥ ಮಾತು ಯೇಸು ಪ್ರಭು ಮಾತನಾಡಿರುವಂಥ ಮಾತು. ಅದು ಅಂದಿಗೂ ಜೀವಂತ, ಇಂದಿಂದಿಗೂ ಜೀವಂತ, ಎಂದೆಂದಿಗೂ ಜೀವಂತ. ಅದು ಅಂದು ಜೀವಂತ, ಇಂದು ಜೀವಂತ, ಎಂದೆಂದಿಗೂ ಜೀವಂತವಾದಂಥ ಮಾತುಗಳು. ಅನೇಕ ಗ್ರಂಥಗಳಲ್ಲಿ, ಬೈಬಲ್ ಗ್ರಂಥದಲ್ಲಿ ಕೆಲವೊಂದು ಮಾತು ಕದ್ಕೊಂಡು ಆಚೆ ಕಡೆ ಒಂದೇ ಒಂದು ಮಾತು ನಿಜ ಹೇಳ್ಬಿಟ್ಟಾಗ ಜನರೆಲ್ಲ ಓ ಕೊಂಡಾಡ್ತೀವಿ ಆ ಮನುಷ್ಯನನ್ನು, ಈತನೇ ದೇವರು ಅಂದ್ಕೋತೀವಿ. ಬೈಬಲ್ ಒಂದು ಎರಡು ವಚನ ಅಷ್ಟೇ, ಲಕ್ಷಾಂತರ ವಚನ ಅಲ್ಲ, ಕೇವಲ ಒಂದು ಎರಡು ವಚನ ಈ ಈ ಬೈಬಲಲ್ಲಿ ತಿಳಿದಿರುವಂಥ ಮಾತು ಪ್ರಪಂಚದಲ್ಲಿರುವಂಥ ಜನರಿಗೆ ತಿಳಿಸುವಾಗ ಈತನು ದೇವರಂಥ ಮನುಷ್ಯನು ಅಂತ ಆತನಿಗೆ ಹೊಗಳುತ್ತೀವಿ. ಅಂದರೆ ತೆಗೆದಿರೋಂಥ ಮಾತು ಇಲ್ಲಿದು, ಓಕೆನಾ? ತೆಗ್ದಿರೋಂಥ ಮಾತು ಇಲ್ಲಿದು, ಹೇಳ್ತಾರಂಥ ಮನುಷ್ಯನು ಬೇರೆ. ಆ ಮಾತು ಕೇಳುವಾಗ ಜನರಿಗೆ ಬಹಳ ಇಂಪನ್ಸುತ್ತೆ. ಎಂಥ ಮಾತು ಪ್ರೇರೆ! ಮಹಾತ್ಮ ಗಾಂಧೀಜಿಯವರು ಬೈಬಲಿಂದ ಎರಡು ಮಾತನ್ನು ತೆಗೆದುಕೊಂಡಿದ್ದಾರೆ. ಒಂದು, ಒಂದು ಕೆನ್ನೆಗೆ ಹೊಡೆದ್ರೆ ನೀನು ಶಾಂತಿಯಿಂದ ಮತ್ತೊಂದು ಕೆನ್ನೆ ತೋರಿಸು ಅಂತ. ಅವರು ಆ ದಿನ ಅವರು ಕಲಿತು ಬಂದು ಹೇಳ ಹೇಳಿದಂಥ ಮಾತಲ್ಲ ಅದು. ಸ್ವತಃ ಯೇಸು ಕ್ರಿಸ್ತನು ಬೈಬಲ್ ಗ್ರಂಥ ಎಂಬುವಂಥ ಈ ಸತ್ಯವೇದ ಗ್ರಂಥದಲ್ಲಿ ಮತ್ತಾಯನು ಬರೆದ ಸುವಾರ್ತೆ ಮೂವತ್ತೆಂಟನೇ ವಚನದಿಂದ ನೋಡಿದ್ರೆ, ಐದನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ ಯೇಸು ಪ್ರಭುವಿನ ಮಾತು ಅವ್ರನ್ನ ಆಕರ್ಷಿಸಿತು ಪ್ರಿಯರೇ. ಹ್ಮ್ ಮೂವತ್ತೆಂಟು, ಕಣ್ಣಿಗೆ ಪ್ರತಿಯಾಗಿ ಕಣ್ಣನ್ನು, ಹಲ್ಲಿಗೆ ಪ್ರತಿಯಾಗಿ ಹಲ್ಲನ್ನು ತೆಗೆಸು ಅಂತ ಹೇಳಿಯದೆ ಎಂದು ಕೇಳಿದಿರಷ್ಟೇ. ಅಂದರೆ ಹಳೆ ಒಡಂಬಡಿಕೆಯಲ್ಲಿ ಪ್ರಿಯರೇ, ಇಸ್ರಾಯೇಲರಿಗೆ, ಕ್ರೈಸ್ತರಿಗಲ್ಲ, ಇಸ್ರಾಯೇಲರಿಗೆ ಕೊಟ್ಟ ಕೊಡಲ್ಪಟ್ಟಂಥ ಆಜ್ಞೆಗಳು ಯಾವುದಂದ್ರೆ, ನಿನಗೆ ಯಾವನಾದರೂ ಒಂದು ಕಣ್ಣು ತೆಗೆದ್ನಾ ನೀನು ಒಂದು ಕಣ್ಣು ತೆಗಿ, ಯಾವನಾದರೂ ನಿನಗೆ ಹೊಡೆದ್ನಾ ನೀನು ಒಂದು ಹೊಡಿ, ಹಾಂ ಮಾಮೂಲಿ ಬಲ ಬಲಗಣ್ಣೆ ಹೊಡೆದ್ರೆ ನೀನು ಹೊಡಿ, ಈ ರೀತಿ ಇತ್ತು. ಹೇಳಿಯದೇ ಅಷ್ಟೇ, ಕೇಳಿದ್ದೀರಷ್ಟೇ. ಆದರೆ ಯೇಸುಪ್ರಭು ಹೇಳ್ತಾರೆ, ಆದರೆ ನಾನು ಹೇಳುವುದು ಏನೆಂದರೆ ಕೆಡುಕನನ್ನು ಎದುರಿಸಬೇಡ. ಎದುರಿಸ್ತಾ ಇರ್ತಾರೆ ಕೆಡುಕರು. ಏನಂದ್ರೆ, ಏ ನಿನ್ನ ಕೊಚ್ಚಾಕ್ಬಿಡ್ತೀನಿ, ನಿನ್ನ ಮರ್ಡರ್ ಮಾಡ್ಬಿಡ್ತೀನಿ, ನೀನು ಸಾಯ್ಸಾಕ್ಬಿಡ್ತೀನಿ ಅಂತ ಎದುರಿಸೋನು ಯಾರು? ಕೆಡುಕನು. ಅಂದರೆ ಕೆಟ್ಟವನು. ಮತ್ತೊಂದು ಭಾಷೆ ಹೇಳ್ಬೇಕಾದ್ರೆ ದುಷ್ಟನು.
ಭಯಂಕರವಾದ ಕ್ರಿಮಿನಲ್ ಕ್ರಿಮಿನಲ್ಗಳು ಏನು ಮಾಡ್ತಾರೆ, ಎದುರಿಸ್ತಾ ಇರ್ತಾರೆ ಪ್ರಿಯರೇ ಮನುಷ್ಯರನ್ನ. ಹ್ಞೂ ನೀನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಎದುರಿಸಿ ಬೆದರಿಸಿ ಹಾಂ ಅವ್ರ ಹತ್ರ ಹಣ ದೋಚ್ಕೊಳ್ಳುವಂಥದ್ದು ಮತ್ತು ಎದುರಿಸಿ ಅನೇಕವಾದ ಒಳಸಂಚುಗಳನ್ನು ಮಾಡುವಂಥದ್ದು. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಕೆಡುಕನನ್ನು ಎದುರಿಸಬೇಡ. ಒಬ್ಬನು ನಿನ್ನ ಬಲಗೆನ್ನೆಯ ಮೇಲೆ ಹೊಡೆದರೆ ಅವನಿಗೆ ಮತ್ತೊಂದು ಕೆನ್ನೆಯನ್ನು ಒಡ್ಡು. ಇದು ಮಹಾತ್ಮ ಗಾಂಧೀಜಿಯವರಿಗೆ ಆಕರ್ಷಿಸಿದ ಆಕರ್ಷಿಸಿದಂಥ ಮಾತು. ನಿನ್ನ ಬಲಗೆನ್ನೆಯ ಮೇಲೆ ಹೊಡೆದವನಿಗೆ ಮತ್ತೊಂದು ಕೆನ್ನೆ ಅಂದರೆ ಎಡಗೆನ್ನೆಯನ್ನು ತೋರಿಸು. ಈ ಅದ್ಭುತವಾದಂಥ ಮಾತು ಮಹಾತ್ಮ ಗಾಂಧೀಜಿಯವರಿಗೆ ಆಕರ್ಷಿಸ್ತು. ಇದು ಮಾತ್ರವಲ್ಲ, ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ನುಡಿದಂಥ ಮಾತು, ತಂದೆ ಇವರು ಏನು ಮಾಡ್ತಾ ಇದ್ರು ಇವರು ತಿಳಿತಾ ಇಲ್ಲ, ಇವರನ್ನು ಕ್ಷಮಿಸು ಅಂತ ಆ ತಂದೆಯಾದ ಪರಮಾತ್ಮನ ಬಳಿ ಯೇಸು ಪ್ರಭು ಮಾತನಾಡಿದಂಥ ಮಾತು, ಅಂದರೆ ಪ್ರಾರ್ಥಿಸಿದಂಥ ಪ್ರಾರ್ಥನೆಯು ಮಹಾತ್ಮ ಗಾಂಧೀಜಿಯವರು ಕೂಡ ಹೇಳಿದುಂಟು. ಪ್ರಿಯರೇ, ಎರಡೇ ಎರಡು ಮಾತು ಎಷ್ಟು ಪ್ರಪಂಚದ ಜನರನ್ನು ಆಕರ್ಷಿಸೈತೆ. ವಿವೇಕಾನಂದ ಸ್ವಾಮಿ ಇದ್ದಾರಲ್ಲ ನೋಡಿ ಪ್ರಿಯರೇ, ಅವ್ರೇನಂತ ಇದ್ರು ಗೊತ್ತಾ? ಯೇಸು ಪ್ರಭು ಇರುವಂಥ ಸಮಯದಲ್ಲಿ ನಾನು ಇರ್ತಿದ್ರೆ, ಪ್ಯಾಲೆಸ್ತೀನಲ್ಲಿ ನಾನು ಇರ್ತಿದ್ರೆ ನನ್ನ ಹೃದಯದ ರಕ್ತದಿಂದ ಆತನ ಪಾದವನ್ನು ತೊಳಿತಾ ಇದ್ದೆ ಅಂತ ಹೇಳ್ತಾರೆ ಪ್ರಿಯರೇ. ಎಷ್ಟು ಶ್ರೇಷ್ಠವಾದ ಮಾತು, ಎಷ್ಟು ದೊಡ್ಡ ಮಾತು ಪ್ರಿಯರೇ ಅದು, ಹೃದಯದ ರಕ್ತದಿಂದ ಬರುವಂಥ ಮಾತು. ಯೇಸು ಪ್ರಭು ಅಷ್ಟೊಂದು ಪ್ರ ಅಷ್ಟೊಂದು ಒಳ್ಳೆ ದೇವರು ಅಂತ ಗೊತ್ತಾಯ್ತಾ ಅವ್ರಿಗೆ? ಹೌದು ಪ್ರಿಯರೇ. ನೋಡಿ ಪ್ರಿಯರೇ, ಒಂದು ದೈವಿಕ ಲಕ್ಷಣ ಇರುವಂಥದ್ದು ದೇವರನ್ನಿಸಿಕೊಳ್ಳೋದು ಯಾರಂದ್ರೆ, ಪ್ರಪಂಚದಲ್ಲಿರುವಂಥ ಸರ್ವ ಮಾನವರನ್ನು ಕ್ಷಮಿಸಿ ಸಹಿಸಿ ನಡೆಸುವುದಕ್ಕೆ ಶಕ್ತನಾದಂಥ ದೇವರು ಮಾತ್ರ ಅದನ್ನು ಮಾಡೋದಕ್ಕೆ ಸಾಧ್ಯ. ತಪ್ಪು ಮಾಡೋನಿಗೆ ಹೊಡೆದಾಕು, ಕೊಚ್ಚಾಕು, ದುಷ್ಟ ಸಂಹಾರಂ ಶಿಷ್ಟ ರಕ್ಷಕಂ ಅಂತ ಅಂತಾರೆ ಪ್ರಿಯರೇ. ದುಷ್ಟನನ್ನು ಸಂಹಾರ ಮಾಡು, ಶಿಷ್ಟನನ್ನು ರಕ್ಷಿಸು ಅಂತಾರೆ. ನಾನು ಹೇಳ್ತೀನಿ ಆ ಮಾತು. ಶಿಷ್ಟನ್ ಯಾರಿದ್ದಾರೆ ಈ ಪ್ರಪಂಚದಲ್ಲಿ? ಪಾಪವನ್ನು ಮಾಡದೆ ಪಾಪವನ್ನು ಮಾಡದೆ ಹುಟ್ಟದಾಗಿಂದ ಪರಿಶುದ್ಧನಾಗಿ ಜೀವಿಸಿದಂಥ ಮಾನವನೆಲ್ಲಿದ್ದಾನೆ? ಪಾಪೋಹಂ ಪಾಪಕರ್ಮಣಂ ಪಾಪಾತ್ಮ ತ್ರಾಯಿನ ಪುಂಡರೀಕಾಕ್ಷ ಸರ್ವ ಪಾಪ ಹರೇ ಹರೇ. ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಂಡುಕೊಳ್ಳದೇ ಇದ್ದೀವಿ. ಅದಕ್ಕೆ ಯೇಸುಪ್ರಭು ಅದಕ್ಕೆ ಉತ್ತರವಾಗಿ ಹೇಳುವಂಥ ಮಾತೇನು ಗೊತ್ತಾ?
ರೋಮ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನ. ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಂಡುಕೊಳ್ಳದೆ ಹೋಗಿದ್ದಾರೆ. ಅವರು ನೀತಿವಂತರೆಂದು ಎಣಿಸಲ್ಪಡುವುದು ದೇವರ ಉಚಿತಾರ್ಥವಾದ ವರದಿಂದಲೇ. ಕ್ರಿಸ್ತೇಸುವಿನಿಂದಾದಂಥ ಉಚಿತಾರ್ಥ ವರ ಇದು. ಇದಕ್ಕೆ ಹಣ ಇಲ್ಲ ಪ್ರೇರೆ. ಪ್ರೇರೆ, ಈ ಒಂದು ಆಶೀರ್ವಾದಕ್ಕೆ, ಈ ಒಂದು ರಕ್ಷಣೆಗೆ ಹಣ ಬೇಕಾಗಿಲ್ಲ, ಗುಣ ಬೇಕು, ಮಾನಸಾಂತರ ಬೇಕು ಅಷ್ಟೇ ಪ್ರೇರೆ, ಏನಿಲ್ಲ, ಬಂಡವಾಳ ಏನು ಹಾಕಂಗಿಲ್ಲ. ಅರ್ಥ ಆಯ್ತಾ? ಉಚಿತಾರ್ಥ ವರ ಇದು. ನೋಡಿ, ಅದೇ ಮಾತು ಹೇಳ್ತಾ ಇದೆ. ಆರು ಇಪ್ಪತ್ತ್ಮೂರಲ್ಲಿ ನೋಡೋಣ. ರೋಮ ಬರೆದ ಪತ್ರಿಕೆ, ಯಾಕೆಂದರೆ ಪಾಪವು ಕೊಡುವ ಸಂಬಳ ಮರಣ. ಮೊದಲದಾಗಿ ಮಾತ್ರ ನೋಡಿಕೊಳ್ಳೋಣ. ಪಾಪವು ಕೊಡುವಂಥ ಸಂಬಳ ಮರಣ ಅಂತ ಪ್ರೇರೆ. ನಾವು ಒಂದೊಂದು ಕೆಲಸಕ್ಕೆ ಹೋದಾಗ ನಮಗೊಂದೊಂದು ಸ್ಯಾಲ್ರಿ ಇರುತ್ತೆ, ವಾರಕ್ಕೊಂದ್ಸಾರಿ ಪೇಮೆಂಟ್ ಇರುತ್ತೆ, ತಿಂಗ್ಳಿಗೊಂದ್ಸಾರಿ ಪೇಮೆಂಟ್ ಇರುತ್ತೆ ಪ್ರೇರೆ. ಓಕೆನಾ? ಪ್ರತಿದಿನ ಮಾಡೋರು ಪ್ರತಿಯೊಂದು ದಿನ ಸಂಬಳ ಇದೆ. ಅಂದರೆ ನೀನು ಒಳ್ಳೆ ಕೆಲಸ ಮಾಡೋದಕ್ಕೆ ನಿಂಗೆ ಸಂಬಳ, ನೀನು ಕಷ್ಟಪಟ್ಟಿದ್ದಕ್ಕೆ ನಿನಗೆ ಸಂಬಳ. ಅದೇ ರೀತಿ ಪಾಪ ಮಾಡೋದಕ್ಕೆ ಕಷ್ಟಪಡ್ತಾ ಇದೆಯಲ್ಲ ಈ ದಿನ, ಏನ್ ಪ್ರೇರೆ, ಪಾಪ ಮಾಡೋದಕ್ಕೆ ಕಷ್ಟಪಡ್ತಾರಾ? ಹಾ, ಕಷ್ಟಪಡ್ತಾರೆ. ಕೆಲವರು ಹೆಣ್ಮಕ್ಳು ಇದ್ದಾರೆ ಪ್ರೇರೆ, ಹಣದ ಕೊರತೆ ಇರುತ್ತೆ, ಕಷ್ಟ ಇರುತ್ತೆ, ಮನೇಲಿ ಮಕ್ಳುಗಳನ್ನ ಸಾಕಬೇಕು, ಗಂಡ ಕುಡುಕನಾಗಿರ್ತಾನೆ, ಲುಚ್ಚನಾಗಿ ಕುಡ್ಕೊಂಡು ಫಿಲಮ್ ಟ್ಯಾಕೀಸ್ಗಳು ಅಲ್ಲಿ ಇಲ್ಲಿ ಥರ ಓಡಾಡ್ತಾ ಇರ್ತಾನೆ, ಟಪೋರಿ ಥರ. ಇವಾಗ ಹೆಂಡತಿ ಏನು ಮಾಡಬೇಕು, ಮಕ್ಕಳನ್ನ ಸಾಕೋದಕ್ಕೋಸ್ಕರ ಅನೈತಿಕ ಸಂಬಂಧ ಮಾಡಿಕೋಬೇಕು, ಅಥವಾ ಇಲ್ಲದ್ರೆ ವ್ಯಭಿಚಾರ ಮಾಡಬೇಕಾಗತ್ತೆ ಪ್ರೇರೆ. ಓಕೆನಾ? ಏನಾಗಿದೆ? ಪಾಪದ ಭಾರ ಹೊತ್ತಿದ್ದಾಳೆ ಆತಳು. ಹ್ಮ್ ಅದೇ ತಾನೇ ಪಾಪಕ್ಕೆ ಸಂಬಳ. ಅಂದರೆ ಪಾಪದ ಕಾರ್ಯ ಮಾಡಿದ್ರೆ ಸಂಬಳ ತಗೋತಾ ಇದ್ದಾಳೆ. ಅಂದರೆ ವ್ಯಭಿಚಾರ ಮಾಡಿಸಿಕೊಂಡದರಿಂದ ಅವಳಿಗೆ ದೊರೆಯುವಂಥ ಹಣ ಅದು ಪಾಪದ ಸಂಬಳ. ಅದೇ ಹೇಳ್ತಾ ಇದ್ದೆ ಅಲ್ವಾ, ಪಾಪವು ಕೊಡುವ ಸಂಬಳ ಮರಣ ಅಂತೆ ಪ್ರೇರೆ. ಪಾಪವು ಸಂಬಳ ಕೊಡುತ್ತಾ? ಏನ್ ಪ್ರೇರೆ, ಒಳ್ಳೇದು ಮಾಡಿದ್ರೆ ನಿಮ್ಗೆ ಸಂಬಳ ಬರುತ್ತೆ, ನಿಜ ತಾನೇ? ಕೆಲಸ ಮಾಡಿದ್ರೆ ಸಂಬಳ ದೊರಕುತ್ತೆ. ಅದೇ ರೀತಿ ಪ್ರೇರೆ, ಸೇಮ್ ಸೇಮ್ ಪ್ರೊಸೆಸರ್, ಪಾಪ ಮಾಡಿದ್ರು ಸಂಬಳ ದೊರೆಯುತ್ತೆ. ನಿಮ್ಮ ಜೊತೆ ಪಾಪ ಮಾಡಿದವರು ನಿಮಗೆ ಹಣ ಕೊಡ್ತಾರಲ್ಲ, ಅಥವಾ ನೀವು ಪಾಪ ಮಾಡಿದ್ರೆ ಅವ್ರು ಹಣ ತಗೋತಾರಲ್ಲ, ಎರಡೂ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಸಂಬಳ ದೊರೆಯುತ್ತೆ. ಅದೇ ರೀತಿ ದೇವರು ಒಂದು ಸ್ಯಾಲ್ರಿಯನ್ನು ಫಿಕ್ಸ್ ಮಾಡಿದಾರಂತೆ. ದೇವರು ಕೂಡ ಒಂದು ಸಂಬಳವನ್ನು ಫಿಕ್ಸ್ ಮಾಡಿದಾರಂತೆ. ಅವನವನ ನಡತೆಗೆ ತಕ್ಕ ಹಾಗೆ ಕೊಡತಕ್ಕಂಥ ಪ್ರತಿಫಲ. ನಾವು ಒಳ್ಳೆ ಕೆಲಸದ ಆಳಾಗಿ ಯಜಮಾನನ ಮುಂದೆ ದುಡಿದರೆ ಆ ಯಜಮಾನನು ನಮಗೆ ಸಂಬಳ ಕೊಡೋ ಪ್ರಕಾರ ನಮ್ಮನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನ ಬಳಿ ಒಂದು ಸಂಬಳವಿದೆ. ಅಂದರೆ ಅವನವನ ನಡತೆಗೆ ನಡತೆಗೆ ಒಂದು ಸಂಬಳ ಇದೆ.
ಫಿಲಮಲ್ಲಿ ಆ್ಯಕ್ಟಿಂಗ್ ಮಾಡಿದ್ರೆ ಅವ್ರು ದುಡ್ಡು ಕೊಡ್ತಾರೆ, ಓಕೆನಾ?